ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಸವಿತಾ ಗೌಡ. ಇವತ್ತು ಸಂಡೇ, ಹ್ಯಾಪಿ ಸಂಡೇನೇ ಅಂತ ಅನ್ಬೋದು. ಯಾಕಂದರೆ ಆಫ್ಟರ್ ಲಾಂಗ್ ಟೈಮ್ ಇವತ್ತು ನಾನ್ ವೆಜ್ ತಿಂದಿದ್ದೀವಿ. ಒನ್ ಮಂತ್ ಆಗಿತ್ತು. ನಾನ್ ವೆಜ್ ಪ್ರಿಯರಿಗೆ ನಾನ್ ವೆಜ್ ಬಿಟ್ಟಿರೋದು ಅಂದ್ರೇ ತುಂಬಾ ಕಷ್ಟ. ಇವತ್ತು ಫುಲ್ ಮನೇಲಿ ಫಿಶ್ ಐಟಮ್ ಮಾಡಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈವ್ನಿಂಗ್ ಟೈಮು ಏನಾದರೂ ಸ್ನ್ಯಾಕ್ಸ್ ತಿಂದು ಬಂದು ಬರೋಣ ಅಂತ ಹೊರಗಡೆ ಬಂದ್ವಿ. ಇಲ್ಲಿ ಸ್ಮೋಕ್ಡ್ ಔಟ್ BBQ ಅಂತ ಒಂದು ಚಿಕ್ಕ ಕಾರಲ್ಲಿ ಮಾಡ್ತಾರೆ. ಅಲ್ಲೇ ಬಾಯ್ಲ್ ಮಾಡಿ ಆಗಲೇ ಕೊಡ್ತಾರೆ. ಆರ್ಡ್ರ್ ಮಾಡಿ ಒಂದು 15 ಮಿನಿಟ್ಸ್ ಅಂತೂ ವೇಟ್ ಮಾಡಲೇಬೇಕು. ಚೆನ್ನಾಗಿ ಸ್ಪೈಸಿ ಕೊಡ್ತಾರೆ. ಸ್ಪೈಸಿ ತಿನ್ನೋರ್ಗಂತೂ ಮಸ್ತ್ ಇರುತ್ತೆ. ಹೋಟೆಲಲ್ಲಿ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಿಂತ ತುಂಬಾ ಟೇಸ್ಟಿ ಫುಲ್ಲು. ಮತ್ತು ನೀಟಾಗಿ ಮಾಡ್ತಾರೆ. ಮೇಲಾಗಿ ಫುಟ್ಪಾತ್ ಸೈಡ್ ಮಾಡ್ತಾರೆ ಅಂತ ಹೇಗೋ ಮಾಡಿಕೊಡ್ತಾರೆ ಅನ್ಕೋಬಾರ್ದು. ತುಂಬ ನೀಟಾಗಿ ಮಾಡ್ತಾರೆ. ಆಯಿಲು ಕಡಿಮೆ ಯೂಸ್ ಮಾಡ್ತಾರೆ. ಬರೀ ಏನು ಬೆಂಕಿಲೇ ಕೆಂಡದಿಂದನೇ ಬೇಯಿಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರುತ್ತೆ. ಹೇಗಿತ್ತು ಅಂತ ನೀವು ನೋಡಿ. ಒಮ್ಮೆ ಹೊನ್ನಾವರಕ್ಕೆ ಬರ್ತಿರಲ್ಲ, ಯಾವಾಗಾದರೂ ಹೊನ್ನಾವರಕ್ಕೆ ವಿಸಿಟ್ ಕೊಟ್ಟಾಗ ಈವ್ನಿಂಗ್ ಟೈಮ್ನಲ್ಲಿ ಇದು ತುಂಬಾ ಜಾಸ್ತಿ ಇರೋದು. ಇವರು ಒಂದು 9 ಓ ಕ್ಲಾಕ್ ನೈಟ್ ಇರ್ತಾರೆ. ಬಂದು ಟೇಸ್ಟ್ ನೋಡಿ. ಟೇಸ್ಟ್ ಅಂತೂ ನೀವು ನೋಡಿದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ನಿಜ ತುಂಬಾ ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಅದು ನೋಡಿದ ತಕ್ಷಣ ಹೋಗೋಣ ಪಪ್ಪ, ನಾವು ಆ್ಯಕ್ಚುಲಿ ಗೋಬಿ ಬಜ್ಜಿ ಏನಾದರೂ ತಿನ್ನೋಣ ಅಂತ ಬಂದಿದ್ದು. ಹೋಗೋಣ ಪಪ್ಪ, ನಂಗೆ ಚಿಕನ್ ಬೇಕು ಅಂತ ಅಂದ. ಹಾಗೆ ಬಂದ್ವಿ. ಬನ್ನಿ, ಏನೇನು ಮಾಡಿದ್ದಾರೆ ತೋರಿಸಿ.
ನಮ್ಮದು ಯೂಟ್ಯೂಬರ್ ಇದೆ, ನಿಮ್ಗೆ ಹಾಕ್ತೀನಿ.
ಯಾವುದು ಚಾನಲ್?
ನಮ್ಮದು ಸವಿತಾ ಉದಯ್ ಗೌಡ ಅಂತ ಹೇಳಿ, ಹೋಮ್ ಮೇಡ್ ಅಂತ.
खंयचे गाडी नव गाडी कितें जाला कितें जाला?
ಇದು ಸ್ವಲ್ಪ ಓಪನ್ ಮಾಡ್ರಿ.
ಇದು ಖಾಲಿ.
ಇರ್ಲಿ ಇರ್ಲಿ.
ಇದು ಇದೇ ಹಿಡ್ಕೊಳ್ಳಿ ಹಿಂಗೆ.
ಏನಿದು?
ಇದು ಲಾಲಿಪಾಪ್.
ಲಾಲಿಪಾಪ್.
ಇದು ಲೆಗ್.
ಇದು ಲೆಗ್ ಪೀಸಾ?
ಇದು ಲೆಗ್.
ಇದು ಲೆಗ್ ಪೀಸ್.
ಇದು ವಿಂಗ್ಸ್.
ಇದು ವಿಂಗ್ಸ್.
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 ಇದು ಬೋನ್ಲೆಸ್ ಇದೆ.
ಓಕೆ.
ಲಿವರ್ ಎಲ್ಲ ಖಾಲಿ ಆಗಿದೆ.
ಇದು ತಂದೂರಿ. ಇದು ಪೆರಿ ಪೆರಿ.
ಇದು ಪಿರಿ ಪಿರಿ.
ಮತ್ತೆ ಕೇರಳ ಗ್ರಿಲ್.
ಸ್ಟಾಪ್ ಇದೆ, ಟು ಸ್ಟಾಪ್ ಸ್ಟಾಪ್ ಇದೆ.
ಕೇರಳ ಗ್ರಿಲ್ ಅರಬಿಯನ್ ಎರಡು ಮಸಾಲೆ ಮಾಡಲಿಲ್ಲ.
ಕೇರಳ ಮತ್ತು ಅರಿಬಂದು ಎರಡು ಮಸಾಲ ಮಾಡಲಿಲ್ಲ. ಅದು ಮಾಡ್ತೀರಿ ಅಲ್ಲ?
ಮಾಡ್ತೀವಿ.
ಓಕೆ. ಈಗ ಇದು ಒಂದು ಏನು, ಯಾವ ರೀತಿ ಇದು?
120 ಎಲ್ಲ.
ಎಲ್ಲ ಒಂದು ಎಷ್ಟು ಪೀಸ್?
ಇದು 8 ಪೀಸು 120. ಇದು 8 ಪೀಸು 120.
ಮೆನು ಇದೆ.
ಇದು 8 ಪೀಸು 120. ಇದು 8 ಪೀಸು 120. ಕೇರಳಾಗಿರೋದು 120.
ಓಕೆ, ಇದು leg piece?
Leg piece 70.
Leg piece 70 ಒಂದು ಪೀಸ್ ಅಲ್ಲ?
ಎಲ್ಲ ಇವತ್ತೇ ರೆಡಿ ಮಾಡ್ತೀವಿ.
ಎಲ್ಲ ನ್ಯಾಚುರಲ್?
ಹಾಂ, ಇವತ್ತಿಂದ.
Fresh.
ಹೌದು, ಫ್ರೆಶ್ ನೋಡಿ ಇದು.
ಓಕೆ ಓಕೆ
ಅದು ಇದು lollipop 5 piece 140.
Okay, lolli piece 5 piece 140. Okay.
Wings 5 piece 120.
Okay.
Last एक सॉन्ग ಲಾಸ್ಟ್ एक ಸಾಂಗ್ ದಂಡ ತಿಂತುರ.
ಇದು ತೀನ್ ಪೀಸಸ್ ಅದು.
ನೀವು ಊಟ ಪ್ಲೇಟ್ ನೀ एक प्लेट विंग्स, एक प्लेट बोनलेस, दोन.
ಮಿನಿ ವಿಧಾನಸೌಧ ಎದುರುಗಡೆ.
ಹಂಗೆ ಸ್ವಲ್ಪ ಅಡ್ರೆಸ್ ಹೇಳ್ಕೊಂಡ್ರೆ ಗೊತ್ತಾಗುತ್ತೆ, ಮತ್ತೆ ವಹಿಸ್ಕೊಡ್ಬೇಕು.
ಸಾಕಲ್ಲ? ಸಾಕಾ? ಸಾಕಾ? ತೋರ್ಸ್ಬೇಕು ಮತ್ತೆ.
ನಮ್ಮದು ಹೇಗಿದೆ ಮಗ? ಸ್ಪೈಸಿ ಸ್ಪೈಸಿ ಇದೆ. ಮೀಡಿಯಮ್ ಹೇಳಿದ್ರಲ್ಲ ಖಾರನ.
Light spicy.
Lollipop ಇದೆ ಅಲ್ಲ? ತಿನ್ನು. ಚಟ್ನಿ ತಗೊಂತೀನಿ, ಗ್ರೀನ್ ಚಟ್ನಿ. ಇದು ಲೆಗ್ ಪೀಸ್ ನಮಗೆ. ಬಿಸಿ ತಿನ್ರಿ ನೀವು. ಬಿಸಿನ ಹೆಂಗಿದೆ? ಚೆನ್ನಾಗಿದೆ. ತಿನ್ನುವಾಗ ಹೆಂಗಿದ್ದ, ಕೊನೆಗೂ ಅದು ಬರ್ತಾ ಇಲ್ಲ, ಇವನು ಬಿಡ್ತಾ ಇಲ್ಲ. ಹೆಂಗೋ ಅದು ತಿನ್ನೋದು.
ಇಲ್ಲಿ ತುದಿಗೆ ಮಗ, ತುದಿ ಸುಲಿಯೋ.
ಮಗ.
ತುದಿಗೆ ಇಲ್ಲಿ ಇಲ್ಲಿ ಇಲ್ಲಿ.
ಆಂಜನೇಯನ್ ತರ ಆಗ್ಬಿಟ್ಟಿಯಲ್ಲೋ.
ಇಲ್ಲಿ ಇಲ್ಲಿ ಇಲ್ಲಿ, ಇದು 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 ಹಾ, ಇದ್ರಲ್ಲಿ ಮಾಂಸ ಇದೆ. ಹಾ, ಅದು ಹಾ ಹೇಳಿ ಹಂಗೆ ಮುಂದಿದೆ ನಾವು ಹಾ.
ಎಷ್ಟು ಪೀಸ್ ತಿಂದೆ? ಅಲ್ಲ, ಆಂಜನೇಯನ್ ತರ ಮುಖ ಆಗ್ಬಿಟ್ಟಿದೆ. ತೆಗಿ ಅದನ್ನ, ಪೀಸ್ ತೆಗಿ, ಮುಖ ತೋರ್ಸು, ಮುಖ ತೋರ್ಸು.
ಕೈ ಎರಡು ತೋರ್ಸು. ಚಿಕನ್ ಅಂದ್ರೆ ಹೆಂಗಾಗಿತ್ತು ಆಫ್ಟರ್ ಒನ್ ಮಂತ್ ಆದ್ಮೇಲೆ.
ಗನ್ನ ಹೊಡೆದು. ಇದು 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 ತುದಿಗೆ ತುದಿ.
ತಿಂದ್ಬಿಡು. ಅಷ್ಟು ಮುಗಿಸಿದೀವಿ ನೋಡಿ. ಚಿಕನ್ ಮಾತ್ರ ಸೂಪರ್ ಇತ್ತು, ಸ್ಪೈಸಿ ಆಗಿ, ಸ್ಪೈಸಿ ಚೆನ್ನಾಗಿತ್ತು. ಇವನ್ ತಿನ್ನೋದ್ರಲ್ಲೇ ಗೊತ್ತಾಗ್ಬೇಕು ಅದು ಹೆಂಗಿತ್ತು ಅಂತ.
ತುದಿಗ ಮಗ ತುದಿ. ಇದು ಇದು ಇಲ್ಲಿ. ಹಾ, ಅದು ಹಾ.